ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಎಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಈ ಒಂದು ಹೊಸ ವಿಡಿಯೋಗೆ ನಾನು ಸ್ವಾಗತ ಮಾಡ್ತೇನೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಬೈಬಲ್ ಎಷ್ಟು ವರ್ಷಗಳಲ್ಲಿ ಎಷ್ಟು ಜನ ಬರೆದಿದ್ದು, ಯಾವಾಗ ಪ್ರಾರಂಭವಾಗಿ ಬರೆದು ಯಾವಾಗ ಮುಗೀತು, ಇದನ್ನೆಲ್ಲ ನೋಡಿದ್ವಿ. ಅನೇಕ ವಿಷಯಗಳನ್ನ ನಾವು ನೋಡಿದ್ವಿ. ಇವತ್ತು ಇನ್ನೂ ಅನೇಕ ವಿಷಯಗಳನ್ನ ನಾವು ನೋಡೋಣ. ಒಂದು ವೇಳೆ ನೀವು ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ಮೊದಲು ನೋಡಿ ಆಮೇಲೆ ಈ ವಿಡಿಯೋ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಯಹೂದ್ಯರು ವ್ಯಾಪಾರಕ್ಕೆ ಅಂತ ಪ್ರಪಂಚದ ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ರು. ಹಾಗೆ ಹೋಗುವಾಗ ಅವರು ತಮ್ಮ ಹತ್ರ ಇದ್ದಂಥ ಹಳೆ ಒಡಂಬಡಿಕೆಯ ಕೆಲವು ಕಾಪಿಗಳನ್ನ ಅಥವಾ ಪ್ರತಿಗಳನ್ನು ಅವರು ತಗೊಂಡು ಹೋಗ್ತಾ ಇದ್ರು. ಇದೇ ರೀತಿಯಾಗಿ ಕ್ರಿಸ್ತಪೂರ್ವ ಐನೂರರಲ್ಲಿ ಅಥವಾ ಕ್ರಿಸ್ತನು ಹುಟ್ಟೋದಕ್ಕಿಂತ ಐನೂರು ವರ್ಷಗಳ ಮುಂಚೆನೆ ಪಂಚಗ್ರಂಥ, ಮೋಶೆ ಬರೆದಿದ್ದಂಥ ಧರ್ಮಶಾಸ್ತ್ರ ಅಥವಾ ಪಂಚಗ್ರಂಥ ಮೊದಲ ಐದು ಪುಸ್ತಕಗಳೇನಿದೆ ಅದು ಭಾರತಕ್ಕೆ ಬಂದು ತಲುಪಿತ್ತು. ಅದಾದ ನಂತರ ಗ್ರೀಕ್ ಭಾಷೆ ತುಂಬ ಪ್ರಚಲಿತವಾಗಿತ್ತು. ಈ ಗ್ರೀಕ್ ಭಾಷೆ ಪ್ರಚಲಿತವಾಗಿರೋದ್ರಿಂದ ಅದು ಐವತ್ತು ವರ್ಷ ಕಳೆದ ಮೇಲೆ ಅನೇಕ ಜನರು ಗ್ರೀಕ್ನ ಅನ್ ಅಂಡರಲ್ಲಿ ಅಥವಾ ಗ್ರೀಕ್ನ ಅಡಿಯಲ್ಲಿ ಯಾರ್ಯಾರು ಅವರಿಗೆ ಗುಲಾಮರಾಗಿದ್ರೋ ಅಂಥ ಜನರು, ಅಂಥ ಯಹೂದ್ಯರು ತಮ್ಮ ಭಾಷೆಯನ್ನು ಮರೆತು ಗ್ರೀಕ್ ಭಾಷೆಯನ್ನೇ ಅವರು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಹಾಗಾಗಿ ಆ ಸಮಯದಲ್ಲಿದ್ದಂಥ ಸುಮಾರು ಎಪ್ಪತ್ತು ಯಹೂದಿ ವಿದ್ವಾಂಸರು ಅವರು ಈ ಹಳೆ ಒಡಂಬಡಿಕೆ, ಇಬ್ರಿಯ ಭಾಷೆಯಲ್ಲಿ ಏನು ಹಳೆ ಒಡಂಬಡಿಕೆ ಇತ್ತು ಅದನ್ನ ಗ್ರೀಕ್ ಭಾಷೆಗೆ ಭಾಷಾಂತರ ಮಾಡಿದ್ರು. ಅವರು ಭಾಷಾಂತರ ಮಾಡಿದ ಪುಸ್ತಕಗಳಲ್ಲಿ ಹಳೆ ಒಡಂಬಡಿಕೆಯ, ಅಂದರೆ ಈಗಿರುವ ಬೈಬಲ್ನ ಹಳೆ ಒಡಂಬಡಿಕೆಯ ಮೂವತ್ತೊಂಬತ್ತು ಪುಸ್ತಕಗಳು ಮತ್ತೆ ಬೇರೆ ಕೆಲವು ಯಹೂದಿ ಪುಸ್ತಕಗಳು ಕೂಡ ಇತ್ತು. ಈ ರೀತಿಯಾಗಿ ಗ್ರೀಕ್ ಭಾಷೆಗೆ ಭಾಷಾಂತರಿಸಲ್ಪಟ್ಟ ಪುಸ್ತಕಗಳೇನಿದೆ ಅಥವಾ ಗ್ರೀಕ್ ಭಾಷೆಗೆ ಭಾಷಾಂತರಿಸಲ್ಪಟ್ಟ ಈ ಹಳೆ ಒಡಂಬಡಿಕೆಯ ಪುಸ್ತಕಗಳನ್ನ ಸೆಪ್ಚುಯಾಜಿಂಟ್ ಅಂತ ಕರೀತಾರೆ. ಈ ಸೆಪ್ಚುಯಾಜಿಂಟ್ ಏನಿದೆ ಇದರ ಉಲ್ಲೇಖಗಳನ್ನ ಈವನ್ ಯೇಸುಸ್ವಾಮಿ ಕೂಡ, ಯೇಸುಸ್ವಾಮಿ ತಾನು ಬಂದ ಕಾಲದಲ್ಲಿ ಮತ್ತೆ ಪೌಲನು ಕೂಡ ಅನೇಕ ವಾಕ್ಯಗಳನ್ನ ಕೋಟ್ ಮಾಡುವಾಗ ಈ ಸೆಪ್ಚುಯಾಜಿಂಟಿಂದನೇ ಕೋಟ್ ಮಾಡಿದ್ದಾರೆ. ಗ್ರೀಕ್ ಭಾಷೆ ಆ ಸಮಯದಲ್ಲಿ ತುಂಬ ವ್ಯಾಪಕವಾದಂಥ ಭಾಷೆ. ಹಾಗಾಗಿ ಈ ಗ್ರೀಕ್ ಭಾಷೆಗೆ ಭಾಷಾಂತರಿಸಲ್ಪಟ್ಟ ಬೈಬಲ್ ಏನಿದೆ, ಹಳೆ ಒಡಂಬಡಿಕೆ ಪುಸ್ತಕಗಳೇನಿದೆ, ಈ ದೇವರ ವಾಕ್ಯ ಅನೇಕ ಕಡೆಗೆ ತಲುಪಲಿಕ್ಕೆ ಸುಲಭವಾಯಿತು. I think ಇಷ್ಟು ಇವತ್ತಿಗೆ ಸಾಕು ಅಂತ ನಾನು ಅಂದ್ಕೊಳ್ತೀನಿ. ಇನ್ನೂ ಅನೇಕ ವಿಡಿಯೋಗಳು ಬರೋಕ್ಕಿದೆ. ಸಣ್ಣ ಸಣ್ಣ ವಿಡಿಯೋಗಳನ್ನ ನಾನು ಮಾಡಲಿಕ್ಕೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ವಿಡಿಯೋ ದೊಡ್ಡದಾಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ನಾವು ದೊಡ್ಡದಾಗಿ ಸ್ವಲ್ಪ ಇನ್ನೂ ಇದರ ಲೆಂತ್ನ ಜಾಸ್ತಿ ಮಾಡಿ ನಾನು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರ ಕ್ರೈಸ್ತ ವಿಶ್ವಾಸಿಗಳಿಗೆ ಇದನ್ನು ಶೇರ್ ಮಾಡಿ. ಅವರು ಕೂಡ ಸತ್ಯವೇದದ ಬಗ್ಗೆ ಸ್ವಲ್ಪ ನಾಲೆಜ್ನ ಬೆಳೆಸ್ಕೊಳ್ಳಿ. ದೇವ್ರ ನಾಮಕ್ಕೆ ಸ್ತೋತ್ರ. ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.